ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ವಿಶ್ವ ಪ್ರಸಿದ್ಧ ಆನೇಕಲ್ ಹುಸ್ಕೂರು ಮದ್ದೂರಮ್ಮ ಜಾತ್ರೆಯಲ್ಲಿ ತೇರು ಉರುಳಿ ದುರ್ಘಟನೆ, ಭಕ್ತನಿಗೆ ಗಾಯ. ಆನೇಕಲ್ ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮದಲ್ಲಿ ನಡೆದ ಶ್ರೀ ಮದ್ದೂರಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಕೊಡತಿ ಗ್ರಾಮದಿಂದ ಆಗಮಿಸುತ್ತಿದ್ದ ಸುಮಾರು ಎಪ್ಪತ್ತೈದು ಅಡಿ ಎತ್ತರದ ತೇರು ಆಯತಪ್ಪಿ ಉರುಳಿ ಬಿದ್ದಿದೆ. ಈ ದುರ್ಘಟನೆಯಲ್ಲಿ ಸುರೇಶ್ ಎಂಬ ಭಕ್ತನಿಗೆ ಗಾಯಗಳಾಗಿವೆ. ಕೊಡತಿಯಿಂದ ತರಲಾಗುತ್ತಿದ್ದ ತೇರನ್ನು ಪೂಜೆ ಸಲ್ಲಿಸಿ ಎತ್ತುಗಳನ್ನು ಕಟ್ಟಿ ಎಳೆಸಲಾಗುತ್ತಿತ್ತು. ತೇರು ಆವಲಹಳ್ಳಿ ರಸ್ತೆಯಲ್ಲಿ ನೂರು ಮೀಟರ್ ಸಾಗುತ್ತಿದ್ದಂತೆ ತೇರಿನ ಚಕ್ರದ ಅಚ್ಚು ಮುರಿದಿದೆ. ಜೊತೆಗೆ ಗಾಳಿಯ ರಭಸವೂ ಹೆಚ್ಚಾಗಿ ಇದ್ದಿದ್ದರಿಂದ ಈ ದುರ್ಘಟನೆ ಸಂಭವಿಸಿದೆ ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಇದರಿಂದ ಆಯತಪ್ಪಿದ ತೇರು ಪಕ್ಕದಲ್ಲಿದ್ದ ಕಂಬಕ್ಕೆ ಡಿಕ್ಕಿ ಹೊಡೆದು ನಂತರ ಪಕ್ಕದಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಮೂರು ಅಂತಸ್ತಿನ ಕಟ್ಟಡದ ಮೇಲೆ ಬಿದ್ದಿದೆ. ಕಟ್ಟಡಕ್ಕೆ ಅಷ್ಟೇನೂ ಹಾನಿಯಾಗಿಲ್ಲ. ತೇರಿಗೆ ಈ ವರ್ಷ ಹೊಸದಾಗಿ ಹಲವಾರು ಸಾಮಗ್ರಿಗಳನ್ನು ಜೋಡಿಸಲಾಗಿತ್ತು. ಮುರಿದಿರುವ ಅಚ್ಚು ಹಾಗೂ ಇದರ ದೂಲ ಸಹ ಹೊಸದಾಗಿದ್ದವು ಎಂದು ತಿಳಿದುಬಂದಿದೆ. ಈ ಘಟನೆಯಿಂದ ಹುಸ್ಕೂರು ಮದ್ದೂರಮ್ಮ ಜಾತ್ರೆಯಲ್ಲಿ ಕೆಲಕಾಲ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಧನ್ಯವಾದಗಳು.
ಲೇ, ಏನ್ ಹೆಂಗಾಗೋಯ್ತು?